ನೀರಾವರಿ ಯೋಜನೆ ಮಾಡಿದರೆ ನಮ್ಮ ರೈತರ ಬದುಕು ಇನ್ನೂ ಆರ್ಥಿಕ ಮಟ್ಟದಿಂದ ಮೇಲ್ ಬರಲಿಕ್ಕೆ ಇಲ್ಲಿ ಉಳಿದಿರುವಂತಹ ಸಾಕಷ್ಟು ನೀರಾವರಿ ಯೋಜನೆಗಳು ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೇ ಜಿಲ್ಲೆಯಿಂದ ಅವರಿಗೆ ರಾಜಕೀಯ ಮರುಜೀವ ಕೊಟ್ಟಿರುವಂತ ಜಿಲ್ಲೆ ನಮ್ಮ ಬಾಗಲಕೋಟೆ ಜಿಲ್ಲೆ ಅದರ ಋಣ ಮಾಡಿಸುವಂತ ಸಮಯ ಇವತ್ತು ಬಂದಿದೆ ಅದ್ರ ಸಲ ಅವರಿಗೆ ಒಂದು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋಣ ಇಲ್ಲಿ ಭಾಗದಲ್ಲಿರುವಂತ ರೈತರ ಸಮಸ್ಯೆಗಳನ್ನ ಮತ್ತು ಈ ಹೋರಾಟ ಸಮಿತಿಯ ಈ ಆಲಮಟ್ಟಿ ಬ್ಯಾಂಕಿನ ಹಿಂದಿನಿಂದ ಸಂತ್ರಸ್ತರಾಗಿರುವಂತವರಿಗೆ ಅವರೆಲ್ಲ ಸಮಸ್ಯೆಗಳಿಗೆ ಸ್ಪಂದನ ಮಾಡಲಿಕ್ಕೆ ವೈಯಕ್ತಿಕವಾಗಿ ಮತ್ತು ಎಲ್ಲ ಇದೇ ಸೇರಿ ಅವರಿಗೆ ನಾವು ವಿನಂತಿ ಮಾಡಿಕೊಂಡ್ ಸ್ಪಂದನ ಮಾಡ್ತಾರ ನಮಗೆಲ್ಲ ಇರ್ತಾ ಇರೋದ್ರಿಂದ ಅಷ್ಟು ಕೂಡ ಗಮನ ಹರಿಸೋಣ ಹೇಳ್ತಾ ಕೇವಲ ಅವ್ರಿಗೆ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋಣ ಅದು ರಾಜ್ಯ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರದಿಂದ ಬರುವಂತ ಈ ಯೋಜನೆಗೆ ಅಲ್ಲಿಂದ ಸವಲತ್ತುಗಳು ಬರುವಂತದ್ದು ಅದು ಬಂದ್ರೆ ನಾನೇ ನಾವು ಹೋಮ್ ಮಿನಿಸ್ಟರ್ ಅಮಿತ್ ಶಾ ಜಿ ಅವರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವರು ನೀರಾವರಿ ಮಂತ್ರಿಗಳಿಗೆ ನಾನೇ ಅಪಾಯಿಂಟ್ಮೆಂಟ್ ತಗೋತೀನಿ ತಾವು ಪ್ರಮುಖರಾಗಿರುವಂತ ಹಿರಿಯರು ಎಷ್ಟು ಜನ ಬರ್ತೀರಿ ಅಥವಾ ಪೂಜೆಗೆ ಎಷ್ಟು ಜನ ಬರ್ತಾರೆ ಅನ್ನುವಂಥದನ್ನ ನಾವೆಲ್ಲ ವಿಚಾರ ಮಾಡ್ಕೊಂಡು ಅದನ್ನ ಹೇಳಿದ್ರೆ ನಾವು ಕೇಂದ್ರ ಸರ್ಕಾರದ ಹಿರಿಯರ ಹಿರಿಯ ಸಚಿವರ ಅವರ ಒಂದು ಅಪಾಯಿಂಟ್ಮೆಂಟ್ ಸಹಿತ ತೆಗೆದುಕೊಂಡು ನಮ್ಮ ಬೇಡಿಕೆಗಳು ಈಡೇರ್ಲಿಕ್ಕೆ ಅದರ ಪ್ರಯತ್ನ ಮಾಡೋಣ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಒಟ್ಟಾಗಿ ನಮ್ಮ ಈ ಹೋರಾಟ ಯಶಸ್ವಿ ಆಗ್ಬೇಕು ಈ ಬರುವಂತಹ ದಿವಸದಲ್ಲಿ ಸಂತ್ರಸ್ತರ ಕಣ್ಣೀರನ್ನು ಈ ಸಂದರ್ಭದಲ್ಲಿ ಹೇಳಿ ನಾವು ವಿವರವಾಗಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ ಯಾಕಂದ್ರೆ ಆ ವಿಷಯ ಅಭಿಷೇಕ ಸಂಕ್ಷಿಪ್ತವಾಗಿ ನಾವು ಮುಂದಿನವರೆಗಿನೂ ಸಹಿತ ವಿನಂತಿಯನ್ನು ಮಾಡ್ತೇನೆ ಯಾಕಂದ್ರೆ ಮೂರು ಸರ್ಕಾರಗಳು ಮೂರು ಪಕ್ಷದ ಸರ್ಕಾರಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಡಳಿತವನ್ನು ಮಾಡಿದ್ದಾರೆ ಅವರ ಕೈಲೇ ಸಾಧ್ಯದಷ್ಟು ಅವರು ಎಲ್ಲರೂ ಮಾಡಿದ್ದಾರೆ ಅಲ್ಲಿದ್ದಾಗ ನಮ್ಮ ಸಮಯದಲ್ಲಿ ಈ ಕೆಲಸ ಆಯ್ತು ಅನ್ನುವಂತ ಕ್ರೆಡಿಟ್ ತಗೊಳ್ಳಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಿದ್ದಾರೆ ಎಲ್ಲರೂ ರಾಜಕಾರಣ ಮೇಲೆ ದ್ವೇಷ ದ್ವೇಷ ಸಾಧ್ಯ ಮಾಡುವಂತದಿದ್ರೆ ಯಾರು ಮೇಲೆ ಸ್ವಲ್ಪ ಕಷ್ಟ ಸಾಧ್ಯ ಅದ್ರ ಸಲಾಗಿ ನಾವೆಲ್ಲರೂ ಸೇರಿ ಪ್ರೀತಿಯಿಂದ ಅವ್ರ ಮನಸ್ಸನ್ನು ಗೆದ್ದು ನಮ್ಮ ಕೆಲಸವನ್ನು ಮಾಡ್ಕೊಳ್ಳೋದ್ ಕಡೆ ಗಮನ ಹರಿಸೋಣ ಮಾತನ್ನು ಹೇಳ್ತಾ ನನಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಈ ಹೋರಾಟ ಸಮಿತಿಯ ಸಹ ಅಧ್ಯಕ್ಷರನ್ನೊಳಗೊಂಡು ಎಲ್ಲ ಸಮಿತಿಯವರಿಗೆ ಪೂಜರಿಗೆ ತಮಗೆ ನಮಸ್ಕರಿಸಿ ನನ್ನ ನಾಳೆ ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈಟ ಸಮಿತಿ